ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬೆಳಗ್ಗೆಯಿಂದ ಒಂದು ಕನ್ಫ್ಯೂಷನ್ ಇತ್ತು, ರಕ್ಷಿತಾ ಯಾವ ಕಾರಣಕ್ಕೆ ಗಿಲ್ಲಿ ನಾಮಿನೇಟ್ ಮಾಡಿದಾರ ಅಂತ ಒಂದು ಕನ್ಫ್ಯೂಷನ್ ಇತ್ತು. ಬಟ್ ಎಪಿಸೋಡ್ ನೋಡಿದ್ಮೇಲೆ ಗೊತ್ತು, ಕ್ಲಿಯರ್ ಕಟ್ ಆಗಿ ರಕ್ಷಿತಾ is wrong ಅಂತ ಹೇಳ್ಬೋದು. She is completely wrong, dump ಅಂತ ಹೇಳ್ಬೋದು, ಎಂಪ್ಟಿ, ಏನೂ ಇಲ್ಲ. ಯಾಕೆ ಅಂದ್ರೆ ನಾಮಿನೇಷನ್ಸ್ ಕೊಟ್ಟಿರೋ ರೀಸನ್ಸ್ ಇದೆಯಲ್ಲ, ರೀಸನ್ಸ್ ಅವು ತುಂಬಾ ತುಂಬಾ ವರಸ್ಟ್ ವರಸ್ಟ್ ಅಂತ ಹೇಳ್ಬೋದು. ಆಕ್ಚುಲಿ ಅಲ್ಲಿ ಹೇಳ್ಬೇಕಂದ್ರೆ ಜಾನಿ ಅವ್ರು ಕೊಟ್ಟಿರೋ ರೀಸನ್ಸೇ ಡಂಪು. ಅದ್ರಲ್ಲಿ ಏನು ಏನು ಉಪ್ಪು ಖಾರ ಏನೂ ಇಲ್ಲ ಅದರಲ್ಲಿ. ಯಾಕಂದ್ರೆ ಅಲ್ಲಿ ಏನೋ ಮಾತಾಡಿರ್ತಾರೆ, ಸವಿರುಚಿ ಬೇಡ ನಾವು ಬೇರೆ ಶೋ ಮಾಡೋಣ ಅಂತ ಇವ್ರು ಹೇಳ್ತಾ ಇದ್ರೆ, ಚಾನಲ್ ಬಗ್ಗೆ ಮಾತಾಡಿರ, ಹಂಗ್ ಮಾತಾಡಿರ ಹಿಂಗ್ ಮಾತಾಡಿರ ಅಂತೇಳಿ ಸುಳ್ಳು ಸುಳ್ಳು ಆರೋಪಗಳು ಮಾಡಿ ನಾಮಿನೇಟ್ ಮಾಡ್ತಾರೆ. ಯಾರು? ನಮ್ಮ ಜಾನ್ವಿ ಅವರು. ಆ ರೀಸನ್ ಹಿಡ್ಕೊಂಡು ಇವ್ರು ಹೋಗಿ ನಾಮಿನೇಟ್ ಮಾಡ್ತಾರಲ್ಲ, ಇವ್ರೆಂತ ಬುದ್ಧಿವಂತರ ಅಂತ ಒಂದು ಗೊತ್ತಾಗ್ತಿಲ್ಲ. ಸಿ, ಇಲ್ಲೇನ್ ಗೊತ್ತಾ, ಲಾಸ್ಟ್ ವೀಕಲ್ಲಿ ಕಿಚ್ಚ ಸರ್ ಮೆಚ್ಕೊಂತಾರೆ, ಕಿಚ್ಚ ಸರ್ ಕಿಚ್ಚನ್ ಚಪ್ಪಾಳೆ ಕೊಡ್ತಾರೆ. ಇವ್ರಿಗೆಲ್ಲ ಒಂದ್ ಸ್ವಲ್ಪ ಈ ರೀತಿ ಬಂದಿರ್ಬೋದು ಅನ್ಸುತ್ತೆ. ಕಾರಣ ಏನ್ ಗೊತ್ತಾ, ಆ ವಿಷಯದಲ್ಲಿ ಇವ್ರು ಇರಲ್ಲ, ನೋಡಿರಲ್ಲ. ಒಂದು ಗಾದೆ ಮಾತಿದೆ, ಗಿಲ್ಲಿ ಬರ್ ಹೇಳ್ತಾನೆ, ಕರೆಕ್ಟಾಗಿ ರಿಪ್ಲೈ ಕೊಡ್ತಾನೆ ಗಿಲ್ಲಿ ಕೂಡ. ಏನಂತ ಅಂದ್ರೆ, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸು ನೋಡು ಅಂತ. ಪ್ರಮಾಣಿಸು ನೋಡಿದ್ಮೇಲೆ ಕೂಡ ಡೌಟ್ ಬರುತ್ತೆ. ಅಂಥದ್ರಲ್ಲಿ ಆ ಸಿಚುವೇಶನಲ್ಲೇ ಇರಲ್ಲ, ಅದು ಏನಂತೆ ಗೊತ್ತಿರಲ್ಲ, ಏನು ಮಾಡೇ ಇರಲ್ಲ. ಅದನ್ನ ತಗೊಂಬಂದು ನೀವು ಹಂಗ್ ಮಾಡ್ತೀರಾ, ನೀವು ವೃತ್ತಿ ಧರ್ಮಕ್ಕೆ ಅನ್ಯಾಯ ಮಾಡ್ತೀರಾ, ವೃತ್ತಿ ಧರ್ಮಕ್ಕೆ ಮೋಸ ಮಾಡ್ತೀರಾ, ವೃತ್ತಿ ಧರ್ಮನ ಕೆಳಗಾಕಿ ಹಾಕಿ ಮಾತಾಡ್ತೀರಾ, ಎಂಥ ಸ್ಟೇಟ್ಮೆಂಟ್ ಮಾರಾಯ. ಇವರು ಮಾತಾಡೋದಕ್ಕೂ ಕೊಡೋ ರೀಸನ್ಸ್ಗೂ ನಾಮಿನೇಟ್ ಮಾಡೋದಕ್ಕೂ ಸಂಬಂಧನೇ ಇಲ್ಲ. ಕಂಪ್ಲೀಟ್ ಆಗಿ ಹೇಳ್ತೀನಿ, 100% ರಕ್ಷಿತಾನೆ ತಪ್ಪು ಅಂತ. ಎಂತೆಂಥ ಸಿಚುವೇಶನ್ಗಳಲ್ಲಿ ರಕ್ಷಿತಾಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ದಾರೆ ಗಿಲ್ಲಿ. ಓಕೆ, ಅದು ಕಿಚ್ಚನ್ ಚಪ್ಪಾಳೆ ಸಿಕ್ಕಿದೆ ಸರಿ. ಮೊನ್ನೆ ಕಬಡ್ಡಿ ಟಾಸ್ಕ್ ಅಂತ ಬಂದಾಗ ಯಾರು ಇಲ್ದಾನೆ ಅವ್ರಿಗೋಸ್ಕರ ಜಗಳ ಆಡಿ ಅಲ್ಲಿ ಅವ್ರನ್ನ ಗಿಲ್ಲಿನೇ ಬ್ಲೇಮ್ ಮಾಡ್ಕೊಂತಾರೆ. ಆವಾಗ ಕಿಚ್ಚ ಸರ ಬೈತಾರೆ, ಪ್ರಮಾಣಿಸಿ ನೋಡು, ಪ್ರತ್ಯಕ್ಷ ಕಂಡ್ರೆ ಪ್ರಮಾಣಿಸಿ ನೋಡು ಅಂತ. ಆ ಸಾಂಗ್ ಬೇರೆ ಹಾಕ್ತಾರೆ. ಇದೆಲ್ಲ ಆಗಿರುತ್ತೆ. ತುಂಬಾ ವಿಷಯಗಳಲ್ಲಿ ರಕ್ಷಿತಾ ಪರ ನಿಂತಿದ್ದಾರೆ ಗಿಲ್ಲಿ. ಈ ಟೈಮಲ್ಲಿ ಸಿ ನಾಮಿನೇಟ್ ಮಾಡೋದು ತಪ್ಪೇ ಇಲ್ಲ. ಬಿಗ್ ಬಾಸ್ ಮನೆ ಇದ್ದಾಗ ಎಲ್ಲ ನಾಮಿನೇಟ್ ಮಾಡಲೇಬೇಕಾಗುತ್ತೆ, ಒನ್ ಟೈಮಲ್ಲಿ ಅಂದ್ರೆ ಒನ್ ಟೈಮಲ್ಲಿ. ಆದರೆ ರಕ್ಷಿತಾ ಮಾಡಿದ್ದೇನಿಲ್ಲಿ, ಆ ಜಾನ್ವಿ ರೀಸನ್ಸ್ನ ತಗೊಂಬಂದು ನೀವು ನಾಮಿನೇಟ್ ಮಾಡ್ತೀರಾ ಅಂದ್ರೆ ಯಾವ ಲೆಕ್ಕದ ಮೇಲೆ ನಾಮಿನೇಟ್ ಮಾಡ್ತೀರಾ ಅಂದ್ರೆ ಇನ್ನೂ ಸ್ವಲ್ಪ ಬುದ್ಧಿ ಬೆಳಿಬೇಕಾ, ಇಲ್ಲ ಥಿಂಕಿಂಗ್ ಮಾಡೋ ಮೆಚುರಿಟಿ ಇಲ್ವಾ ಅಂತ ಅನ್ಸುತ್ತೆ ಕೆಲವು ಸಲ. ಕೆಲವು ಸಲ ಜೆನ್ಯೂನ್ ಆಗಿ ಆಡ್ತಾರೆ, ನಿಯತ್ತಾಗಿ ಆಡ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಅದು ಏನಿಲ್ಲ, ಫುಲ್ ಎಂಪ್ಟಿ. ಮೊನ್ನೆ ರಘುರ್ ನಾಮಿನೇಟ್ ಮಾಡಿದಾಗ್ಲೂ ಅದೇ ಆಗಿತ್ತು, ಈಗ ಗಿಲ್ಲಿ ನಾಮಿನೇಟ್ ಮಾಡಿದಾಗ್ಲೂ ಅದೇ ಆಗಿತ್ತು. ಇಲ್ಲಿ ಗಿಲ್ಲಿ ನಾಮಿನೇಟ್ ಮಾಡೋದು ತಪ್ಪಂತ ಹೇಳ್ತಿಲ್ಲ, ನೀವು ಕೊಡೋ ರೀಸನ್ಸ್ ಏನಿದೆ ಅಲ್ಲಿ, ಜಾನ್ವಿ ಕೊಡೋ ರೀಸನ್ಸೇ ತಪ್ಪಿದೆ ಅಂದ್ರೆ ನೀವು ವೃತ್ತಿ ಧರ್ಮಕ್ಕೆ ತಪ್ಪು ಮಾಡ್ತೀರಾ, ಇನ್ನೊಂದೇನೋ ತಪ್ಪು ಮಾಡ್ತೀರಾ, ನೀವು ಆ ಕಾರಣಕ್ಕೆ ಇದಂತೀರಾ, ಯೂಟ್ಯೂಬರ್ ಅಂದಿದ್ದಕ್ಕೆ ನೀವು ತಪ್ಪಾಗಿ ತಿಳ್ಕೊಂಡಿದ್ರಿ, ಈಗ ಅವ್ರನ್ನ ರೂಮ್ನ ಹೆಂಗ್ ಮಾಡ್ತೀರಾ ಅಂತ. ಸಿ, ಯಾರೋ ಹೇಳಿರೋ ರೀಸನ್ಸ್ ಹಿಡ್ಕೊಂಡು ನೀವು ನಾಮಿನೇಟ್ ಮಾಡ್ತಾರ, ಅದಕ್ಕೆ ಬೇರೆ ಕ್ಲಾರಿಟಿ ಬೇರೆ ಕೊಡ್ತಾರೆ. ಏನಂತ ಗೊತ್ತಾ? ಇಷ್ಟುವರೆಗೂ ನನಗೆ ನಿಮಗೆ ನಾಮಿನೇಟ್ ಮಾಡುವ ಮೂಡ್ ಇರಲಿಲ್ಲ, ಆಲೋಚನೆ ಇರಲಿಲ್ಲ, ನನಗೆ ಇವಾಗ ಬಂತು ನಿಮ್ಮ ನಾಮಿನೇಟ್ ಮಾಡ್ದಂತ. ಖಂಡಿತವಾಗ್ಲೂ ರಕ್ಷಿತಾ ಆಲೋಚನೆ ಮಾಡೋ ಮೆಚುರಿಟಿ ಇದೆ ಅಂತ ತುಂಬ ಜನಕ್ಕೆ ಅನ್ಕೊಂಡಿದ್ರು ಇಷ್ಟು ದಿನಗಳ ಕಾಲ. ಇವಾಗ ನಿಮ್ಮ ಒಂದೇ ಒಂದು ನಾಮಿನೇಷನ್ ರೀಸನ್ ತಗೊಂಡ್ರೆ ನಿಮ್ಗೆ ಆಲೋಚನೆ ಮಾಡೋ ಕೆಪಾಸಿಟಿ ಇಲ್ಲ, ಯಾರನ್ನೋ ಫಾಲೋ ಮಾಡ್ತಾ ಇದ್ರ, ಯಾರೋ ಹೇಳ್ದನ್ನ ಹೇಳ್ತಾ ಇದ್ರ ಅಂದ್ರೆ ಎಷ್ಟು ಫಾಸ್ಟ್ ಆಗಿ ಡಿಸಿಷನ್ ತಗೊಂತಾರೆ ಅಂದ್ರೆ ಇದರಿಂದ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಗ್ತಾವಲ್ಲ ಅಂತ ಈಗಲೇ ಗೊತ್ತಾಗುತ್ತೆ. ಖಂಡಿತವಾಗ್ಲೂ 100% ರಕ್ಷಿತಾದೇ ತಪ್ಪು. ಆ ರೀಸನ್ಸ್ ನೋಡ್ತಾ ಇದ್ರೆ ನಗು ಬರುತ್ತೆ. ಜಾನ್ವಿ ಅವರು ಹೇಳಿದಾಗ್ಲೇ ಏನೋ ಒಂದಾಗಿತ್ತು, ಮತ್ತೆ ಅದಕ್ಕೆ ಎಕ್ಸ್ಪ್ಲೇಷನ್ ಬೇರೆ. ನೀವು ಜಾನ್ವಿ ಅವರು ಹೇಳಿದಾಗ ಅದ್ರ ಬಗ್ಗೆ ನೀವು ಏನಂತಾರೆ ಅದಕ್ಕೆ ಡಿಸ್ಕಸ್ ಮಾಡಬೇಕಾಗಿತ್ತು, ಚರ್ಚೆ ಮಾಡಬೇಕಾಗಿತ್ತು, ಅದಕ್ಕೆ ರೀಸನ್ಸ್ ಕೊಡಬೇಕಾಗಿತ್ತು ಅಂತೆಲ್ಲ ಬುದ್ಧಿ ಮಾತು ಬೇರೆ ಹೇಳ್ತಾರೆ. ಅದು ಯಾರಿಗೆ? ಗಿಲ್ಲಿ ಅವ್ರಿಗೆ. ಸರಿ, ನೀವು ಗಿಲ್ಲಿ ಅವ್ರಿಗೆ ಬುದ್ಧಿ ಮಾತು ಹೇಳ್ತಾರ, ಗಿಲ್ಲಿ ಅವ್ರಿಗೆ ಒಳ್ಳೆ ಮಾತು ಹೇಳ್ತಾರ ಅಂದ್ರೆ ನೀವು ಏನ್ ಮಾಡ್ಬೇಕಾಗಿತ್ತು? ಸೈಡಿಗೆ ಕರ್ಕೊಂಡೋಗಿ ಆರಾಮಾಗಿ ಗಿಲ್ಲಿ ಆ ರೀತಿ ಅಲ್ಲ, ಗಿಲ್ಲಿ ಈ ರೀತಿ ಅಲ್ಲ, ಈ ರೀತಿ ಇರ್ಬೇಕಂತ ನೀವು ಹೇಳ್ಬೇಕಾಗಿತ್ತು. ಅದನ್ನ ಬಿಟ್ಬಿಟ್ಟು ಒಂದು ಅವಕಾಶ ಅಂತ ಸಿಕ್ಕಾಗ, ನಾಮಿನೇಷನ್ ಅಂತ ಬಂದಾಗ ನೀವು ತಗೊಂಡೋಗಿ ನಾಮಿನೇಟ್ ಮಾಡ್ತೀರಂದ್ರೆ ಯಾವ ಲೆಕ್ಕ ಇದು? ಮತ್ತೆ ನೀವೇ ನೋಡಿರ್ತಾರಲ್ಲ ಎಪಿಸೋಡ್, ಯಾವ ರೀತಿ ಅಂತ ಕಮೆಂಟ್ ಮಾಡಿ. ನನ್ಗಂತೂ 100% ಇಷ್ಟು ದಿನ ಒಂದು ರೆಸ್ಪೆಕ್ಟ್ ಅನ್ನೋದಿತ್ತು ರಕ್ಷಿತಾ ಮೇಲೆ. ಈ ರೀಸನ್ಸ್ ನೋಡಿ ಕೊಟ್ಟು ನಾಮಿನೇಟ್ ಮಾಡಿದ್ಮೇಲೆ ಏನಾಯ್ತು ಗೊತ್ತಾ? ಕಂಪ್ಲೀಟ್ ಆಗಿ ಡಿಸ್ರೆಸ್ಪೆಕ್ಟ್ ಬರುತ್ತೆ. ಯಾಕೆ ಅಂದ್ರೆ ರೀಸನ್ಸು not valid, ಕ್ಲಾರಿಟಿನೇ ಇಲ್ಲ. ಫಸ್ಟ್ ಆಫ್ ಆಲ್ ನಾಮಿನೇಟ್ ಮಾಡಬೇಕು, ನಾಮಿನೇಟ್ ಇದು ಮಾಡ್ಬೇಕಂತ ಕ್ಲಾರಿಟಿನ, ಯಾವ ಕಾರಣಕ್ಕೆ ನಾಮಿನೇಟ್ ಮಾಡ್ಬೇಕಂತ ಆ ಕಾರಣಕ್ಕೆಲ್ಲ ನಾಮಿನೇಟ್ ಮಾಡ್ತಾರೆ ಅಂದ್ರೆ ಸಿಲ್ಲಿ ಸಿಲ್ಲಿ ರೀಸನ್ಸ್ ಎಲ್ಲ ತಗೊಂತಾರೆ. ಜಾನ್ವಿ ಮಾಡಿದ್ದೇ ತಪ್ಪು ಅಂದ್ರೆ ಅಂತ ತಪ್ಪು ತಪ್ಕೊಂಡು ಹೋಗಿ ರಕ್ಷಿತಾ ಮಾತಾಡ್ತಾರೆ. ಇಲ್ಲ, ನಂಗೆ ಒಂದು ಅರ್ಥ ಆಗ್ತಿಲ್ಲ, ರಕ್ಷಿತಾ ಅವರು ಯಾವ ರೀತಿ ಥಿಂಕಿಂಗ್ ಮಾಡ್ತಾರೆ ಅಂದ್ರೆ ನಾನೇ ಗ್ರೇಟು, ನಾನೇ ಇದು ಅನ್ನೋ ಲೆವೆಲ್ಗೆ ಇದಾರ ಬಿಗ್ ಬಾಸ್ ಮೇಲೆ ಅಂತ ಅನಿಸ್ತಾ ಇದೆ. ಮತ್ತೆ ಆಟಿಟ್ಯೂಡ್ ಬೇರೆ. ಯಪ್ಪ, ಅದೇನಂತರ ನಗಬೇಕು, ಅಳ್ಬೇಕು, ಏನು ರಿವ್ಯೂ ಮಾತಾಡ್ಬೇಕನ್ನೇ ಅರ್ಥ ಆಗ್ತಾ ಇಲ್ಲ. ಆ ರೀತಿಯ ರೀಸನ್ಸ್ ಎಲ್ಲ ಕೊಟ್ಟು ನಾಮಿನೇಟ್ ಮಾಡ್ತಾರೆ ಅಂದ್ರೆ ಯಾವ ಲೆಕ್ಕಕ್ಕೆ ಇವರು ಥಿಂಕಿಂಗ್ ಅಲ್ಲಿ ಇದ್ದಾರೆ, ಯಾವ ಲೆಕ್ಕಕ್ಕೆ ನಾವೇ ಗ್ರೇಟ್ ಅನ್ನೋ ಒಂದು ಮೂಡಲ್ಲಿ ಇದ್ದಾರೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ಕಂಪ್ಲೀಟ್ಲಿ ರಾಂಗ್ ರೀಸನ್ಸ್ ಕೊಟ್ಟಿರೋ ರೀಸನ್ಸ್ ಯಾವ ರೀತಿ ಇದೆ ಅಂದ್ರೆ ಇದು ವೀಕೆಂಡಲ್ಲಿ ಬರುತ್ತಾ ಏನೋ ನೋಡಬೇಕು, ಚರ್ಚೆ ಮಾಡ್ತಾರಿಲ್ಲ ಅಂತ ಚಪ್ಪಾಳೆ ಕೊಟ್ಟಿರೋದಕ್ಕೆ ಒಳ್ಳೆ ಲೆವೆಲ್ ಇದೆ ರಕ್ಷಿತಾ. ಮತ್ತೆ ನಿಮ್ಗೆ ಏನು ಅನ್ಸುತ್ತೆ ಏನಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.